ನಮಸ್ತೆ ಎಲ್ಲರಿಗೂ. ನಾನು ಇವತ್ತು trick and tips ಬಗ್ಗೆ ಹೇಳ್ತಾ ಇದ್ದೀನಿ. ಇವಾಗ ಕೆಲವು ಟೈಮು ಮನೆಯಲ್ಲಿ ಒಬ್ಬೊಬ್ಬರೇ ಇರ್ತಾರೆ. ಆವಾಗ ಇದ್ದಾಗ ಒಬ್ಬರು ಸಹ ನಾವು ನೂರಿಂದ ಎರಡು ನೂರು ಕರ್ಚಿಕಾಯಿ ಅಥವಾ ಕಡುಬನ್ನು ಒಬ್ಬರೇ ಈಸಿಯಾಗಿ ರಾಶಿ ರಾಶಿ ಕರ್ಚಿಕಾಯಿ ಅಥವಾ ಕಡುಬನ್ನು ಮಾಡ್ಕೋಬೋದು. trick and tips ನ ಯೂಸ್ ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಬೇಜಾರನ್ನೇ ಆಗಲ್ಲ. ನಾವು ರಾಶಿ ರಾಶಿ ತನ ಮಾಡ್ಕೋಬೋದು. ಯಾವ ಥರ ಮಾಡ್ಕೋಬೋದು ಈಸಿಯಾಗಿ ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡೋಣ. ತುಂಬಾ ಈಸಿ ಇದೆ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ. ನೀವು ಪದೇ ಪದೇ ಇದೇ ಥರನೇ ಟ್ರಿಕ್ಕನ್ನು ಯೂಸ್ ಮಾಡ್ತೀರಾ, ಬೇಜಾರನ್ನೇ ಆಗಲ್ಲ. ಇವಾಗ ದೀಪಾವಳಿ ಹಬ್ಬದಾಗ ಕರ್ಚಿಕಾಯಿ ಬೇ ಬೇಜಾರು ಮಾಡಬೇಕಾಗುತ್ತೆ. ಆವಾಗ ನಾವು ಒಬ್ಬರೇ ಸಹ ಕುತ್ಕೊಂಡು ಮಾಡ್ಕೋಬೋದು ಈಸಿಯಾಗಿ. ಈ ಟ್ರಿಕ್ಕನ್ನು ಯೂಸ್ ಮಾಡಿಕೊಂಡ್ರೆ ತುಂಬಾ ಈಸಿ ಇದೆ ಮಾಡೋದು. ಈ ಟ್ರಿಕ್ಕನ್ನು ಯೂಸ್ ಮಾಡಿ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಎಲ್ಲೂ ಸಹ ಓಪನ್ ಆಗಲ್ಲ, ಈಸಿಯಾಗಿ ಮಾಡ್ಕೋಬೋದು. ಎಣ್ಣೆ ಸಹ ಕಪ್ಪಾಗಲ್ಲ. ನಾವು ಫಸ್ಟು ಯಾವ ಥರ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ತಿರ್ತೀವಿ, ಲಾಸ್ಟಿಗೂ ಅದೇ ಥರ ಎಣ್ಣೆ ಇರುತ್ತೆ, ಸ್ವಲ್ಪನೂ ಎಣ್ಣೆನೂ ಕಪ್ಪಾಗಲ್ಲ. ತುಂಬಾ ಈಸಿಯಾಗಿ ಮಾಡ್ಕೋಬೋದು ಈ ಕಡುಬು ಅಥವಾ ಕರ್ಚಿಕಾಯಿನ ನೀವು. ಬನ್ನಿ ಯಾವ ಥರ ಟ್ರಿಕ್ಕನ್ನು ಯೂಸ್ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ನಾನು ಒಂದು ಪ್ಲೇಟಿಗೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಹಾಕಿ ನಾವು ಒಂದು ಬಟ್ಟೆನ ವಾಶ್ ಮಾಡ್ಕೊಂಡಿರುವಂಥ ಒಂದು ಬಟ್ಟೆನ ತಗೋಬೇಕು. ನೋಡಿ, ಈ ಥರ ಅದನ್ನು ಸ್ವಲ್ಪ ತುಂಬ ತುಂಬ ಒದ್ದೆ ಅಲ್ಲ, ಸ್ವಲ್ಪ ಡ್ರೈ ಆಗಿರಬೇಕು ಅಂತ ಬಟ್ಟೆ ಈ ಥರ ವಾಶ್ ಆಗಿ ಮಾಡ್ಕೊಂಡಿರ್ಬೇಕು. ಚೆನ್ನಾಗಿ ವಾಶ್ ಮಾಡ್ಕೊಂಡಿರುವಂಥ ಬಟ್ಟೆನ ತಗೊಳ್ಳಿ. ಇದು ಸ್ವಲ್ಪ ಹಸಿ ಮಾಡ್ಕೊಂಡಿರಬೇಕು ಬಟ್ಟೆನ, ತುಂಬ ಹಸಿ ಅಲ್ಲ, ಸ್ವಲ್ಪ ಹಸಿ ಮಾಡ್ಕೋಬೇಕು. ಸ್ವಲ್ಪ ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ಕೆಳಗೆ ಪ್ಲೇಟಿಗೂ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ತುಂಬ ಏನು ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈಸಿಯಾಗಿ ಒಂದೇ ಒಂದು ಬಟ್ಟೆಯಲ್ಲಿ ನಾವು ಈಸಿಯಾಗಿ ಮಾಡ್ಕೋಬೋದು. ಇವಾಗ ನೋಡಿ, ನಾವು ತಯಾರು ಮಾಡ್ಕೊಂಡಿರುವಂತಹ ಎಲೆಗಳನ್ನು ಅಥವಾ ನೀವು ಇದಕ್ಕೆ ಏನಂತೀರೋ ನನಗೆ ಗೊತ್ತಿಲ್ಲ, ಈ ಥರ ನಾವು ಕರ್ಚಿಕಾಯಿಗೆ ರೆಡಿ ಮಾಡ್ಕೊಂಡಿರ್ತೇವಲ್ವ, ಇದನ್ನು ಇವಾಗ ನೋಡಿ, ಇದು ಕರೆಕ್ಟಾಗಿ ಈ ಥರ ಬಟ್ಟೆಯಲ್ಲಿ ನಾವು ಒಂದು ಸ್ವಲ್ಪ ಈ ಥರ ಅದ್ದಿ ತೊಗೊಂಬಿಟ್ರೆ ನೋಡಿ, ನಾವು ಇದೇ ಥರ ಸುಸುಲನ್ನು ತೊಗೋಬೋದು. ಇವಾಗ ಕೊಬ್ಬರಿಯಲ್ಲಿ ಮಾಡಿರ್ತೀವಿ, ಹುರ್ಗಡ್ಲೆಯಲ್ಲಿ ಮಾಡಿರ್ತೀವಲ್ವ ಸುಸುಲನ, ಅದನ್ನು ಸಹ ಇದೇ ಥರ ಇಟ್ಟುಕೊಂಡು ಇದೇ ಥರ ಮಾಡ್ಕೊಳ್ಳಿ. ನಾವು ಇವಾಗ ಹೂರ್ಣದಲ್ಲಿ ಮಾಡ್ತಾ ಇರೋದು ಕಡಲೆಬೇಳೆ ಅಥವಾ ತೊಗರಿಬೇಳೆ ಹೂರ್ಣದಲ್ಲಿ ಮಾಡ್ಕೋಬೋದು. ಇದೇ ಥರ ನಾವು ಸುಸುಲಾನ ರೆಡಿ ಮಾಡ್ಕೊಂಡಿರ್ತೇವಲ್ವ, ಕೊಬ್ಬರಿನ ತುರಿದು ಸುಸುಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರ್ತೇವಲ್ವ, ಅದನ್ನು ಸಹ ಇದೇ ಥರ ನಿಧಾನವಾಗಿ ಮಾಡ್ಕೋಬೋದು. ಈ ಥರ ಫಾಸ್ಟಾಗಿಯೂ ಮಾಡ್ಕೋಬೋದು, ಬೇಗ ಮಾಡ್ಕೋಬೋದು. ಒಬ್ಬರೇ ಇದ್ರೂ ಈಸಿಯಾಗಿ ಅರ್ಧ ಗಂಟೆಯಲ್ಲಿ ನಾವು ಒಂದು ನೂರಿಂದ ಎರಡು ನೂರು ಕರ್ಚಿಕಾಯಿ ಅಥವಾ ಕಡುಬನ್ನು ರೆಡಿ ಮಾಡ್ಕೋಬೋದು. ನೋಡಿ, ಇಷ್ಟೊಂದನ್ನು ರೆಡಿ ಮಾಡಿ ತೊಗೊಂಡಿರೋದು. ಇವಾಗ ನೋಡಿ, ನಾವು ಮೊದಲು ನಾವು ಯಾವ ಎಣ್ಣೆ ಹಾಕಿರ್ತೀವಿ ಅದೇ ಎಣ್ಣೆ ನಾವು ಫ್ರೈ ಮಾಡಿ ಲಾಸ್ಟಿಗೆ ಖಾಲಿ ಆಗೋವರೆಗೂ ಇದೇ ಥರ ಎಣ್ಣೆ ಇರುತ್ತೆ, ಎಲ್ಲೂ ಸ್ವಲ್ಪನೂ ಕಪ್ಪಾಗಲ್ಲ ಎಣ್ಣೆ ಮಾತ್ರ.
ತುಂಬಾ ಚೆನ್ನಾಗಿರುತ್ತೆ, ಎಲ್ಲೂ ಓಪನ್ನು ಆಗಲ್ಲ. ನೋಡಿ, ಈಸಿಯಾಗಿ ಮಾಡ್ಕೋಬೋದು, ಬೇಜಾರನೇ ಆಗಲ್ಲ. ಇವಾಗ ನಾವು ಕಟ್ ಮಾಡಿ ತಗೋತಾ ಇರ್ತೀವಿ ಕಾಟನ್ ಬಟ್ಟೆಯಲ್ಲಿ ಒಂದು ಸ್ಟಿಕ್ಕಿಗೆ ಸುತ್ತಿ ಈ ಥರ ಸುತ್ತಿಗೂ ಸುತ್ತಕೊಂಡು ನೀರನ್ನು ಹಚ್ಚಿ ಮಾಡ್ತೇವೆ. ಅದು ತುಂಬಾ ಟೈಮ್ ತಗುತ್ತೆ ಮತ್ತು ಬೋರ್ ಆಗುತ್ತೆ ಆ ಥರ ಮಾಡೋದ್ರಿಂದ. ಈ ಟ್ರಿಕ್ಕನ್ನು ಯೂಸ್ ಮಾಡಿ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಮಾಡ್ಕೋಬೋದು, ನಿಮಗೆ ಬೇಜಾರನೇ ಆಗಲ್ಲ. ಒಬ್ಬರೇ ಇದ್ದರೂ ಸಹ ನೀವು ಈಸಿಯಾಗಿ ಮಾಡ್ಕೋಬೋದು. ಇವಾಗ ದೀಪಾವಳಿ ಟೈಮು ತುಂಬ ಕರ್ಜಿಕಾಯಿ ಮಾಡಬೇಕಾಗುತ್ತೆ, ಆವಾಗ ಈ ಥರ ಟ್ರಿಕ್ಕನ್ನು ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳಿ. ನೋಡಿ ಎಷ್ಟು ಬೇಗ ಬೇಗ ಆಗುತ್ತೆ ಅಂತ, ಬೇಜಾರನೇ ಆಗಲ್ಲ. ನೀವು ಒಂದು ಗಂಟೆಯಲ್ಲಿ ನೂರಿಂದ ಎರಡುನೂರು ಕರ್ಜಿಕಾಯಿ ಅಥವಾ ಕಡುಬನ್ನು ರೆಡಿ ಮಾಡ್ಕೋಬೋದು. ತುಂಬ ಈಸಿಯಾಗಿ ಈ ಟ್ರಿಕ್ಕನ್ನು ಯೂಸ್ ಮಾಡ್ಕೊಳ್ಳಿ. ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ ಆದಷ್ಟು ದಯವಿಟ್ಟು ಎಲ್ಲರೂ ಈ ಟ್ರಿಕ್ಕನ್ನು ಯೂಸ್ ಮಾಡ್ಕೊಳ್ಳಿ, ಈಸಿಯಾಗಿ ಕೆಲಸನ ಮಾಡ್ಕೊಳ್ಳಿ. ಇವಾಗ ನೋಡಿ ಎಲ್ಲದನ್ನು ಕರೆಕ್ಟಾಗಿ ನಾನು ಆಗ್ತಾಯಿದೆ ನೋಡಿ, ಎಲ್ಲೂ ಸ್ವಲ್ಪನೂ ಸಹ ಓಪನ್ ಆಗ್ತಾಯಿಲ್ಲ. ಎಣ್ಣೆ ಕುಡಿತಾ ಇರುತ್ತೆ ಅಲ್ವಾ, ಸ್ವಲ್ಪ ಓಪನ್ ಆಯಿತು ಅಂದರೆ ಅದು ಸಹ ಇದು ಆಗೋದಿಲ್ಲ, ಕರೆಕ್ಟಾಗಿ ಕ್ಲೋಸ್ ಆಗುತ್ತೆ, ಈಸಿಯಾಗಿ ಮಾಡ್ಕೋಬೋದು. ನಾವಿವಾಗ ರೆಡಿ ಮಾಡ್ಕೊಂಡಿರುವಂಥ ಮೈದಾ ಹಿಟ್ಟಿನ ಚಪಾತಿನ ನಾವು ಬಟ್ಟೆ ಮೇಲೆ ಸ್ವಲ್ಪ ಹಿಂಗೆ ಇದು ಒಂದೇ ಒಂದು ಎರಡು ಸೆಕೆಂಡ್ ಅಷ್ಟೇ ನಾವು ಈ ಥರ ಎದ್ ಹದ್ದಿ ತಗೋಬೇಕು. ತುಂಬ ಹೊತ್ತು ಇಡಬಾರ್ದು, ಪೂರ್ತಿಯಾಗಿ ನೆಂದು ಹೋಗ್ಬಿಡುತ್ತೆ. ಹಾಗಾಗಿ ಪೂರ್ತಿಯಾಗಿ ಸ್ವಲ್ಪ ಹಸಿ ಆಗಬೇಕದು, ಪೂರ್ತಿಯಾಗಿ ಲಟ್ಟಿಸಿರುವಂಥ ಚಪಾತಿ. ಅದನ್ನು ನಾವು ತಕ್ಷಣ ತಕ್ಕೊಂಡು ಈ ಥರ ಸುಸುಲ ಅಥವಾ ಹೂರ್ಣನ ಹಿಡ್ಕೊಂಡು ಮಾಡೋದ್ರಿಂದ ತುಂಬ ಈಸಿಯಾಗಿ ನಾವು ಮಾಡ್ಕೋಬೋದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಎಷ್ಟು ಈಸಿ ಆಗುತ್ತೆ ಅಂತ. ನೀವು ಅಂದ್ಕೊಂಡಿರಲ್ಲ ಎಷ್ಟು ಬೇಗ ರೆಡಿ ಆಗುತ್ತೆ ಅಂತ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಇವಾಗ ನೋಡಿ ನಾವು ಇಷ್ಟೆಲ್ಲ ನಾವು ಅರ್ಧ ಗಂಟೆ ಅಥವಾ ಒಂದು ಗಂಟೆಯಲ್ಲಿ ಮಾಡಿರೋದು ಇದು ಎರಡು ಈಸಿಯಾಗಿ ಮಾಡ್ಕೋಬೋದು. ಇದು ಎರಡುನೂರ ಐವತ್ತರ ಮೇಲೆ ಇವೆ, ಇವು ತುಂಬ ಈಸಿಯಾಗಿ ಆಗಿ ಮಾಡ್ಕೋಬೋದು. ಇದನ್ನು ನಾವು ಎರಡು ಪಾತ್ರೆಯಲ್ಲಿ ಹಾಕಿರೋದು. ಇದು ಎರಡುನೂರ ಐವತ್ತರ ಮೇಲೆ ಹೆಚ್ಚು ಕಮ್ಮಿ ಮುನ್ನೂರು ಕಡುಬು ಇವೆ. ಇವು ಈಸಿಯಾಗಿ ಮಾಡ್ಕೋಬೋದು. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ. ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ಅವರಿಗೂ ಸಹ ಹೆಲ್ಪ್ ಆಗುತ್ತೆ. ನೋಡಿ ಎಷ್ಟು ಈಸಿಯಾಗಿ ರೆಡಿಯಾಗಿದೆ ಅಂತ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.